Hi guys, welcome back to Vijayalakshmi vlog. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ಶುಕ್ರಗೌರಿ ಪೂಜೆ ಮತ್ತು ಶ್ರಾವಣನೂ ಮುಗಿಯುತ್ತೆ. ಸೊ ಶ್ರಾವಣ ಮುಗಿದ್ಕೊಳ್ಳೆ ಫಸ್ಟು ಒಂದು ಎಗ್ ರೈಸ್ ರೆಸಿಪಿ ಮಾಡಿ ಹಾಕ್ತೀನಿ. ನನಗಂತೂ ತುಂಬ ದಿನ ಆಯಿತು ತಿಂದ್ಬಿಟ್ಟು. ಸೊ ಇವಾಗ ನಮ್ಮಮ್ಮ ಶುಕ್ರಗೌರಿ ಪೂಜೆ ಮಾಡ್ತಾಯಿದ್ದಾರೆ. ಸೊ ಇದು ಮಾರ್ನಿಂಗ್ ಮಾಡಿದ್ದು ಪೂಜೆ. ಸೊ ಮತ್ತು ಈವ್ನಿಂಗ್ ಬದನೆಕಾಯಿ ಪಲ್ಯ ಎಲ್ಲ ಮಾಡೋಣ, ಅದನ್ನು ತೋರಿಸ್ತೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ದೀಪ ಹಚ್ಕೊಂಬಿಡೋಣ. ಸೊ ಇವಾಗ ಬದನೆಕಾಯಿ ಪಲ್ಯ ಮಾಡೋಕ್ಕೆ ನಾನು ಶೇಂಗಾ ಮತ್ತು ತುರಿದಿಟ್ಕೊಂಡಿರೋ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಸಾರಿ ಹಾಂ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ನಾನು ಜಿಂಜರು ಕೂಡ ತೊಗೊಂಡಿದ್ದೀನಿ. ನಾನು ಟೊಮ್ಯಾಟೊನ ಸ್ವಲ್ಪ ಕಾಯ್ದಿದ್ದು ತೊಗೊಂಡಿದ್ದೀನಿ, ಚೆನ್ನಾಗಾಗುತ್ತೆ ಚಟ್ನಿ ಟೈಪು. ಸೊ ಇವಾಗ ಸ್ವಲ್ಪ ಬದನೆಕಾಯಿನ ಫ್ರೈ ಮಾಡ್ಕೊಂಬಿಡೋಣ ನೀಟಾಗಿ. ಸೊ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಏನು ಹಾಕೋಣ ಅಂತ ಹೇಳ್ತೀನಿ. ಸೊ ಫಸ್ಟು ಇದು ಸ್ವಲ್ಪ ಮೆತ್ತಗಾಗಲಿ. ಸೊ ಅಲ್ಲಿ ತನಕ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ರುಬ್ಕೊಂಡು ಹಾಕ್ಕೊಂಬಿಡಿ. ಫಟಾಫಟ್ ಅಂತ ನೀವು ಐದೇ ನಿಮಿಷದಲ್ಲಿ ಮಾಡ್ಬೋದು. ಸೊ ಈ ರೀತಿ ರೆಸಿಪಿ ನಾನು ಈಸಿಯಾಗಿಯೇ ಹೇಳ್ಕೊಡ್ತೀನಿ. ಅದೇನು ಮಿಕ್ಸಿ ಮಾಡ್ಕೊಂಡ್ರಲ್ಲ ಇದಕ್ಕೆ ಹಾಕ್ಕೊಂಬಿಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮುಗಿದ್ಬಿಡ್ತು ನಿಮ್ಮದು. ಇದಕ್ಕೆ ಸ್ವಲ್ಪ ಅದನ್ನು ಎಲ್ಲ ವಾಶ್ ಮಾಡಿಕೊಂಡು ನೀರು ಹಾಕ್ಕೊಳ್ಳಿ. ಸೊ ಇದು ವಾಶ್ ಮಾಡ್ಕೊಂಡು ನೀರು ಹಾಕೊಂಡ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಆಯಿತು, ನಿಮ್ಮ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಳ್ಳಿ ನೀಟಾಗಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಸ್ವಲ್ಪ ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಅದು ನಿಮಗೆ ಬೇಕಂದರೆ ಇಲ್ಲಾಂದರೆ ಬಿಡ್ಬೋದು. ಬೆಲ್ಲ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗುರಿಯೋಳು ಪುಡಿ ಗುರಿಯೋಳು ಪುಡಿ ಗುರಿಯೋಳು ಪುಡಿ ಎದಕ್ಕಂದರೆ ಸಕ್ಕತ್ತಾಗುತ್ತೆ. ಸೊ ಅದನ್ನ ಹಾಕ್ಕೊಳ್ಳಿ. ಅದನ್ನ ಹಾಕ್ಕೊಂಡ್ಮೇಲೆ ನೀಟಾಗಿ ಕಲಸ್ಕೊತೀನಿ. ಆಮೇಲೆ ಇದ್ರ ಜೊತೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅದನ್ನ ಆ್ಯಡ್ ಮಾಡಿದ್ಮೇಲೆ ತುಂಬ ಏನಿಲ್ಲ. ಆಮೇಲೆ ಸ್ವಲ್ಪ ಕ್ರಸ್ಟೆಡ್ ಇದು ಏನದು ಏನೋ ಸೊಪ್ಪು ಕಸ್ತೂರಿ ಮೆಂತೆ, ಹಾಂ ಸೊ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ಎಡಿಗೆ ರೆಡಿ ಆಯಿತು ಇವಾಗ ನಮ್ಮ ಬದನೆಕಾಯಿ ಪಲ್ಯ. ಆಮೇಲೆ ಸ್ವಲ್ಪ ಪೂರಿ ಅದು ಮಾಡಿಕೊಂಡ್ರೆ ಮುಗೀತು ಬದನೆಕಾಯಿ ಪಲ್ಯ ನಂದು. ಸೊ ಇಷ್ಟೇ ಇವತ್ತಿನ ವಿಡಿಯೋ, ಸಿಂಪಲ್ ಆಗಿತ್ತು. ಶುಕ್ರಗೌರಿ ಪೂಜೆ ಲಾಸ್ಟು ನಾವು ಆಲ್ರೆಡಿ ಬಾಗಿನ ಕೊಟ್ಟು ಮುಗಿಸ್ಬಿಟ್ಟಿದ್ದೀವಿ ಎಲ್ಲನೂ. ಸೊ ಅದಕ್ಕೆ ನಾವು ಯಾರನ್ನೂ ಮನೆಗೆ ಕರೆಯೋಕ್ಕೆ ಹೋಗಲ್ಲ, ನೀವು ಮತ್ತೆ ತಪ್ಪು ತಿಳ್ಕೊಬಿಡಿ, ಯಾರನ್ನೂ ಕರೆಯಲ್ಲ, ಇವರಾದರೆ ಎಲ್ಲರ ಮನೆಗೆ ಹೋಗ್ತಾರಂತ. ಹಂಗೇನಿಲ್ಲ, ನಾವು ಆಲ್ರೆಡಿ ಬಾಗಿನ ಕೊಟ್ಟು ಮುಗಿಸಿರೋದ್ರಿಂದ ನಮ್ಗೆ ಯಾರಿಗೂ ಕರಿಬಾರ್ದಂತ ಪದ್ಧತಿ ಇದೆ. ಸೊ ಅದಕ್ಕೆ ಸೊ ಇವಾಗ ನಾವು ಬೇರೆಯವ್ರ ಮನೆಗೆ ನಮ್ಮನ್ನ ಕರೆದಿದ್ದಾರೆ, ಸೊ ಅಲ್ಲಿ ಹೋಗ್ಬೇಕಲ್ವ. ಸೊ ನೋಡಿ, ನಾನು ನಮ್ಮಮ್ಮ ರೆಡಿ ಆಗಿದ್ದೀವಿ.
ಇಬ್ಬರು ರೆಡಿ ಆಗಿಬಿಟ್ಟು ಹೋಗ್ತೀವಿ ಇವಾಗ.
ಮಮ್ಮಿ ಹಿಂಗಿದ್ದಾರೆ.
ಸೊ ನೋಡ್ತಾ ಇದ್ದೀರಲ್ವ, ನಮ್ಮಮ್ಮ ಈ ರೀತಿ ಒಂದು ಸಿಂಪಲ್ ಆಗಿರೋ ಸ್ಯಾರಿ ಉಟ್ಕೊಂಡಿದ್ದಾರೆ.
ಸೊ ಇವಾಗ ಹೋಗ್ತಾ ಇದ್ದೀವಿ. ನಾನು ಒಂದು ಶಾರ್ಟ್ ಸ್ಕರ್ಟ್ ಪ್ಯಾಂಟ್ ಹಾಕೊಂಡಿದ್ದೀನಿ.
ನಾನು ಒಂದು ವೈಟ್ ಟಾಪು ಮನೆ ರಕ್ಷಾಬಂಧನಿಗೆ ಕೊಡಿಸಿದ್ದು ಇದು, ನಮ್ಮ ರಿಲೇಷನ್ ಅಣ್ಣ, ನಮ್ಮ ಮಮ್ಮಿ ತಂಗಿ ಮಗ ಕೊಡಿಸಿದ್ದು.
ಹಾಯ್, ಬನ್ನಿ.
ಮತ್ತು ಒಂದು ಲೆಗ್ಗಿನ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಸ್ಲೀಪರ್ ಹಾಕ್ಕೊಂಡ್ಬಿಡೋಣ. ಸ್ಲೀಪರ್ ಹಾಕ್ಕೊಂಡ್ಬಿಟ್ಟು ಹೋಗೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Till then, tata, bye bye.